ನಮಸ್ತೆ ವೀಕ್ಷಕರೇ, Virat News ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇಲ್ಲ ಅಂತಂದು ವಿರೋಧಿಗಳಿಗೆ ಒಂದು ಭರ್ಜರಿ ಟಾಂಗನ್ನು ಕೊಟ್ಟಿದ್ದಾರೆ BY ವಿಜಯೇಂದ್ರ ಅವರು. ಹಾಗಾದರೆ ಏನು ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕೆಲಸದ ಬಗ್ಗೆ ಕುರಿತು ಹೈಕಮಾಂಡ್ಗೂ ಗೊತ್ತಿದೆ. ಹಿರಿಯರು ಬದಲಾವಣೆ ಬಯಸಿದರೆ ಅದು ನಿಜಕ್ಕೂ ತಪ್ಪಲ್ಲ, ಅವರು ಹಿರಿಯರಿದ್ದಾರೆ. ಬಿಜೆಪಿ ಪಕ್ಷ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಎಂಬುದು ಯಾರು ಹೇಳಿದ್ದಾರೆ ಅಂತಂದು ಹಾಲಿ ರಾಜ್ಯಾಧ್ಯಕ್ಷ BY ವಿಜಯೇಂದ್ರ ಅವರು ತೀಕ್ಷ್ಣವಾಗಿ ವಿರೋಧಿಗಳಿಗೆ ಒಂದು ಪ್ರಶ್ನಿಸಿದ್ದಾರೆ. ಬುಧವಾರ ಮಾತನಾಡಿದ ಅವರು, ನಾನು ಬಿಜೆಪಿ ರಾಜ್ಯಾಧ್ಯಕ್ಷನಾಗಿ ಉತ್ತಮವಾಗಿ ಕೆಲಸ ಮಾಡುತ್ತಿದ್ದೇನೆ. ಒಂದು ದಿನವೂ ಸಹ ಮನೆಯಲ್ಲಿ ಕುಳಿತಿಲ್ಲ. ಅದು ಪಕ್ಷದ ಹೈಕಮಾಂಡ್ಗೂ ಸಹ ಗೊತ್ತಿದೆ. ರಾಷ್ಟ್ರೀಯ ನಾಯಕರು ಇದನ್ನೆಲ್ಲ ಗಮನಿಸ್ತಿದ್ದಾರೆ. ಅವರು ನನಗೂ ಪ್ರಮಾಣ ಪತ್ರವನ್ನು ನೀಡಿದ್ದಾರೆ. ಪಕ್ಷದ ಕಾರ್ಯಕರ್ತರಿಗೂ ನನ್ನ ಕೆಲಸದ ಬಗ್ಗೆ ಸಮಾಧಾನ ಇದೆ, ತೃಪ್ತಿನೂ ಇದೆ ಅಂತಂದು ಅವರು ಒಂದು ವಿರೋಧಿಗಳಿಗೆ ಒಂದು ಟಾಂಗನ್ನು ಕೊಟ್ಟಿದ್ದಾರೆ. ಪಕ್ಷದ ಕೆಲವರು ಹಿರಿಯ ನಾಯಕರುಗಳು ಬದಲಾವಣೆ ಬಯಸಿದ್ದರಲ್ಲದೆ ಎಂಬ ಪ್ರಶ್ನೆಗೆ ಅವರು ಪ್ರತಿಕ್ರಿಯಿಸಿದ ವಿಜಯೇಂದ್ರ ಅವರು, ಹಿರಿಯರು ಅಪೇಕ್ಷೆ ಪಡುತ್ತಿರುವುದು ನಿಜಕ್ಕೂ ತಪ್ಪಲ್ಲ. ಅವರು ಹಿರಿಯರಿದ್ದಾರೆ, ಪಕ್ಷದ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡ್ತಾರೆ. ಪಕ್ಷದ ಹೈಕಮಾಂಡ್ ಎಲ್ಲವನ್ನೂ ನೋಡಿ ತೀರ್ಮಾನ ಮಾಡುತ್ತದೆ. ಪಕ್ಷದ ಹೈಕಮಾಂಡ್ ನನ್ನನ್ನು ರಾಜ್ಯಾಧ್ಯಕ್ಷನಾಗಿ ಮಾಡಿದ್ದು ಪಕ್ಷ ಸಂಘಟನೆಗಾಗಿ ಹೊರತು ಮುಖ್ಯಮಂತ್ರಿ ಆಗಲಿ ಎಂದಲ್ಲ. ನಾನು ನನ್ನ ಕೆಲಸವನ್ನು ಮಾಡಿಕೊಂಡು ಹೊರಟಿದ್ದೇನೆ ಅಂತಂದು BY ವಿಜಯೇಂದ್ರ ಅವರು ಒಂದು ಸ್ಪಷ್ಟಪಡಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷನಾದ ಮೇಲೆ ಒಂದು ಮೂಡ ಹಗರಣ ಇರ್ಬೋದು, ಮತ್ತು ವಾಲ್ಮೀಕಿ ಹಗರಣ ಇರ್ಬೋದು. ಹಾಗಾಗಿ ಇವನ್ನೆಲ್ಲ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ವಾಲ್ಮೀಕಿ ಹಗರಣವನ್ನು ಇವತ್ತು CBI ತನಿಖೆಗೆ ವಹಿಸಿದ್ದು. ಹಾಗೆ ಮೂಡ ಹಗರಣದ ವಿರುದ್ಧ ನಾವು ಒಂದು ಪಾದಯಾತ್ರೆ ನಡೆಸಿದ ಪ್ರತಿಫಲವಾಗಿ ಏನು ಸಿದ್ದರಾಮಯ್ಯನವರು ಏನೋ ಒಂದು ಸೈಟ್ಗಳನ್ನು ಪಡೆದಿದ್ರೋ ಅವ್ರನ್ನೆಲ್ಲವನ್ನು ಸಹ ವಾಪಸ್ ಕೊಡುವಂತಾಯಿತು. ಮತ್ತು ಪಕ್ಷನೂ ಸಹ ಸಂಕಷ್ಟಕ್ಕೆ ಸಿಲುಕಿದ್ದಾಯಿತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಇಮೇಜ್, ಅದರ ಕೆಲಸ ಕಾರ್ಯವೈಖರಿ ಬಗ್ಗೆ ಜನರಿಗೆ ಮನದಟ್ಟು ಮಾಡಿಕೊಟ್ಟಿದ್ದು ಸಹ ಹೈಕಮಾಂಡ್ ಮಟ್ಟದಲ್ಲಿ ನನಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಹೈಕಮಾಂಡ್ ಇದನ್ನು ಗುರುತಿಸಿ BY ವಿಜಯೇಂದ್ರ ಅವ್ರನ್ನೇ ರಾಜ್ಯಾಧ್ಯಕ್ಷ ಸ್ಥಾನವಾಗಿ ಮತ್ತೆ ಮುಂದುವರಿಸುತ್ತಾ ಅನ್ನೋದು ನಾವೆಲ್ಲ ಕಾದು ನೋಡಬೇಕಾಗಿದೆ ವೀಕ್ಷಕರೇ. BY ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಮತ್ತೆ ಮಣೆ ಹಾಕಿದರೆ ಬಹುಶಃ ಕರ್ನಾಟಕದಲ್ಲಿ ಒಂದು ಉನ್ನತವಾದ ಪಕ್ಷ ಬೆಳೆಯುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ಬಿಜೆಪಿ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಇಟ್ಟು BY ವಿಜಯೇಂದ್ರ ಅವರನ್ನು ಮತ್ತೆ ಒಂದು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ತಾರೆ ಅನ್ನೋ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಹಾಗಾಗಿ ಏನೋ ಒಂದು ಭಿನ್ನಮತೀಯರು, ಏನೋ ಒಂದು ಯತ್ನಾಳ್ ಆಗಿರ್ಬೋದು, GM Siddeshwara ಆಗಿರ್ಬೋದು, ಲಿಂಬಾವಳಿ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲರೂ ಸೇರಿ ಒಂದು ಏನೋ ಒಂದು ಭಿನ್ನಮತ ಒಂದು ಟೀಮನ್ನು ಕಟ್ಟಿಕೊಂಡು BY ವಿಜಯೇಂದ್ರ ಅವರು ಬದಲಾಗಬೇಕು ಅನ್ನೋ ಒಂದು ಗಟ್ಟಿ ನಿರ್ಧಾರವನ್ನು ತಗೊಂಡು ಇವತ್ತೇನೋ ಒಂದು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅದ್ಯಾವುದಕ್ಕೂ ಹೈಕಮಾಂಡು ಸೊಪ್ಪು ಹಾಕೋದಿಲ್ಲ. ಅಕಸ್ಮಾತ್ ಹೈಕಮಾಂಡ್ ಈ ಭಿನ್ನಮತೀಯರಿಗೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಕಷ್ಟ ಆಗುತ್ತೆ ಅನ್ನೋ ಮನವರಿಕೆ ಅವರಿಗೂ ಸಹ ಇದೆ. ಹಾಗಾಗಿ ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.